ಸೆಂಟಿಮೀಟರ್ ದೊಡ್ಡ ಕರಳ್ರಿ. ನೀವೇನ್ ಸಾಮಾನ್ಯ ಇಲ್ರಿ ಹಂಗಂದ್ರ, ದೊಡ್ಡ ದೊಡ್ಡ ಕರಳು ಒಳಗ ಇಟ್ಕೊಂಡ್ಬಿಟ್ಟಿರಿ. ಅದಕ್ಕ ಇದು ಬಹಳ ಇಂಪಾರ್ಟೆಂಟ್ ರೀ.
ಸರ್, ಅಲ್ಲೊಂದು ಚಿಕ್ಕ ಐತಲ್ರಿ, ಅದೇನ್ರಿ ಅದು?
ಯಾವ್ದ್ರಿ?
ಇಲ್ಲಿ ಕರೀದೈತಲ್ರಿ ಅದು.
ಇದ್ರಿ, ಇದಕ್ಕ ಮೇದೋಜರಕಾಂಗ ಅಂತ ಕರಿತೇವ್ರಿ ನಾವು. ಇಂಗ್ಲಿಷ್ ಒಳಗ ಇದಕ್ಕ ಪ್ಯಾಂಕ್ರಿಯಾಸ್ ಅಂತ ಕರಿತೇವ್ರಿ. ಇಲ್ಲೇ ನೀವು ತಿಂದಿರೋ ಆಹಾರ ಇರ್ತತ್ರಿ. ನಾ ಹೇಳ್ದೆ, ನೀವು ಚಪಾತಿ ತಿಂತೀರಿ, ರೊಟ್ಟಿ ತಿಂತೀರಿ, ಅನ್ನ ಸಾರು, ಸ್ವೀಟು ಅಥವಾ ಕೆಲವ್ರು ನಾನ್ ವೆಜ್ ತಿಂತೀರಿ. ತಿಂದಿದ್ದು ಪಚನ ಆಗ್ಬೇಕಂದ್ರ ಇಲ್ಲೊಂದು ರಸ ಉತ್ಪತ್ತಿ ಆಗತ್ರಿ. ಆ ರಸ ಉತ್ಪತ್ತಿ ಆಗಿರೋದ್ರಿಂದ ನೀವು ಪಚನ ಆಗತ್ರಿ. ತಿನ್ನೋದು ಇಂಪಾರ್ಟೆಂಟ್ ಅಲ್ರಿ, ಒಳಗ್ ಪಚನ ಆಗೋದು ಅಷ್ಟೇ ಇಂಪಾರ್ಟೆಂಟ್ ಇರ್ತತ್ರಿ.
ಮತ್ತ್ ಅದ್ರ ಮ್ಯಾಲ ಒಂದ್ ಐತಲ್ರಿ, ಅದೇನ್ರಿ?
ಇದಲ್ರಿ, ಇದಕ್ಕೆ ನಾವು ಏನಂತ ಕರಿತೇವ್ರಿ? ಯಕೃತು ಅಂತ ಕರಿತೇವ್ರಿ. ಎಲ್ಲರಿಗೂ ಐತ್ರಿ ಇದು. ನೋಡ್ಲಾಕ ಐಸ್ ಕ್ರೀಮ್ ಇದ್ದಂಗ ಐತ್ ನೋಡ್ರಿ. ತಿನ್ಬಾರ್ದ್ರಿ ಮತ್ತಿದ್ನ, ಅದ್ ಐಸ್ ಕ್ರೀಮ್ ಇದ್ದಂಗ ಐತ್ರಿ. ಇದು ಏನ್ ಕೆಲಸ ಮಾಡ್ತದಂದ್ರ ರಕ್ತ ಶುದ್ಧೀಕರಣದೊಳಗಡೆ ನಾವ್ ಇಂಗ್ಲಿಷ್ನಾಗ ಇದಕ್ಕ ಡಿಟಾಕ್ಸಿಫಿಕೇಶನ್ ಅಂತ ಕರಿತೇವ್ರಿ. ಇದು ಶುದ್ಧಿ ಮಾಡತ್ರಿ, ರಕ್ತ ಶುದ್ಧಿ ಮಾಡ್ಲಿಕ್ಕ ಸಹಾಯ ಮಾಡತ್ತೆ. ಆಮೇಲೆ ಇದು ಒಂದು ರಸವನ್ನ ಸ್ರವಿಸ್ತತ್ರಿ, ಬೈಲ್ ಜ್ಯೂಸ್ ಅಂತ ಕರಿತೇವ್ರಿ. ನೀವು ತಿಂದಿರೋ ಕೊಬ್ಬು ಇರ್ತದಲ್ರಿ, ನೀವು ತುಪ್ಪ ತಿಂತೀರಿ, ಆಮ್ಯಾಗ ಬೆಣ್ಣೆ ತಿಂತೀರಿ, ಮತ್ತು ಮಾಂಸ ತಿಂತೀರಿ, ಅದನ್ನ ಪಚನ ಆಗ್ಲಕ್ಕ ಇಲ್ಲಿ ಒಂದು ರಸ ಬರ್ತದಲ್ರಿ, ಅದು ಬಿಡುಗಡೆ ಆಗ್ಬೇಕ್ರಿ. ನೋಡ್ರಿ ಎಷ್ಟು ಚಂದ ಇವೆಲ್ಲ ಬಿಡುಗಡೆ ಆಗ್ಲಿಲ್ಲ ಅಂದ್ರ ನಾವು ಈ ದೇಶದಿಂದ ಬಿಡುಗಡೆ ಆಗ್ಬೇಕ್ರಿ. ಯಾಕಂದ್ರ ನಾವು ತಿಂದಿರೋದೆಲ್ಲವೂ ಸರಿಯಾದ ಸಮಯಕ್ಕೆ ಸರಿಯಾಗಿ ಬಿಡುಗಡೆ ಆದ್ರ ಪಚನ ಚಲೋ ಆಗತ್ರಿ.
ಭೂಮಿ.
ಆಮೇಲೆ ಎಷ್ಟ್ ತಾಸಿಗೆ ಊಟ ಮಾಡ್ಬೇಕ್ರಿ ಸರ್?
ಹಾ, ವೆರಿ ಗುಡ್, ವೆರಿ ಗುಡ್. ನೀವು ನಾವೇನ್ ಮಾಡ್ತೇವ್ರಿ ಅಂದ್ರ, ಅದ್ರಲ್ಲೂ ಹೆಣ್ಮಕ್ಳು ಮನಿಯೊಳಗ ಧಾರಾವಾಹಿ ನೋಡ್ಕೊಂತ ಒಂದ್ ತಿಂತೀರಿ, ಮತ್ ಧಾರಾವಾಹಿ ಮುಗಿದು ಟೆನ್ಷನ್ಯಾಗ ಇನ್ನೊಂದ್ ಏನಾರ ಸ್ವೀಟ್ ತಿಂತೀರಿ. ಅದು ಮುಗೀತು, ಮಕ್ಳು ಬಂದ್ರ ಅಂದ್ರ ಮತ್ತೊಂದ್ ಒಟ್ಟ ಟೆನ್ಷನ್ಯಾಗ ಏನೇನೋ ತಿಂತಿರ್ತೀರಿ. ಅದಕ್ಕ ಆ ರಾಮಾಚಾರಿ ಒಳಗಡೆ ಎಲ್ಲ ನೋಡಿ ಇಂಥವೆಲ್ಲ ತಿಂತೀರಿ. ಅದಕ್ಕೆ ಏನ್ ಮಾಡ್ಬೇಕ್ರಿ ಅಂದ್ರ 4 ತಾಸು ಗ್ಯಾಪ್ ಕೊಡ್ಬೇಕು ನೋಡ್ರಿ. ಮುಂಜಾನೆ ನಾಷ್ಟಾ ಮಾಡಿರ ತಿಳ್ಕೊರಿ 9 ಗಂಟೆಕ, ಒಟ್ಟ ಬಾಯಿಗೆ ಒಂದ್ ಕೀಲಿ ಹಾಕೊಂಡ್ಬಿಡ್ರಿ. 4 ತಾಸು ಮಟ ಏನು ಮುಟ್ಬೇಡ್ರಿ. ಯಾಕಂದ್ರ ಇಲ್ಲಿ ಪಚನ ಆಗಾಕ ಟೈಮ್ ಬೇಕ್ರಿ.
ನಮಗೇನ್ ಗೊತ್ತ್ರಿ, ಅಡಿಗೆ ಮನ್ಯಾಗ ಇರ್ತೀವಿ, ಏನ್ ಚಲೋ ಕಾಣ್ತೇವೆ ಪಟ್ನ.
ಹಂಗ ಮಾಡ್ಬೇಡ್ರಿ. ಮನ್ಯಾಗಿರೋ ಗಂಡ್ ಮಕ್ಳಿಗೂ ತೆಗೆದಿಡ್ರಿ ಒಂದ್ ಸ್ವಲ್ಪ. ಎಲ್ಲ ನೀವ ತಿಂದ್ರ ಪಾಪ ಅವ್ರ ಏನ್ ತಿನ್ಬೇಕ್ರಿ?
ಎಲ್ಲ ಒಳಗ ಅಂಗಾಂಗಗಳು ಅದಾವ ಅಂತ ಗೊತ್ತ ಇಲ್ರಿ. ಮತ್ತೇನ್ ಇರ್ತೈತಿ, ಇರುದು ಹೊಟ್ಯಾಗ ಹೋಗತೈತಿ, ಮುಗಿತೈತಿ.
ಇಲ್ಲ ಇಲ್ರಿ, ಇವನ್ನೆಲ್ಲ ತಿಳ್ಕೊ ಒಳಗೆಲ್ಲ ಅಂಗಾಂಗಗಳದಾವ್ರಿ.
ಕೆಲಸ ಮಾಡುವ ಒಳಗ ಅಂಗಾಂಗಗಳು ಅದಾವ್ರಿ.
ಇವ್ ಎಲ್ಲಿ ಮಠ ಚಲೋತ ಕೆಲಸ ಮಾಡ್ತಾವ್ರಿ, ನಾವ್ ಅಲ್ಲಿ ಮಠ ಇಲ್ಲಿ ಇರ್ಲಾಕ ಯೋಗ್ಯರದೇವ್ರಿ. ಯಾವತ್ತದು ಒಂದ್ ಕೆಲಸ ನಿಂದ್ರಿಸಿದ್ರ ನಮಗ ಸಮಸ್ಯೆ. ಉದಾಹರಣೆಗೆ ಯಕೃತು ಹೇಳಿದ್ನಲ್ರಿ, ಇದೇನಾರ ಕೆಲಸ ನಿಂದ್ರಿಸಿ ರಸ ಏನಾರ ಸ್ರವಿಸ್ಲಿಲ್ಲನ್ರಿ, ಕಾಮಣಿ ಬರ್ತದ್ರಿ. ನೋಡಿರಲ್ರಿ, ಹಳದಿ ಕಣ್ಣು.
ಆಗ್ಯದ್ರಿ ಈಗ ನನಗೆ 2 ಸಲ.
ಕಾಮಣಿ ಯಾಕೆ ಬಂದತ್ರಿ ಅಂದ್ರ ನಿಮಗ ಯಕೃತು ಏನೈತಲ್ರಿ, ನೀವು ಅದು ಸರಿಯಾಗಿ ನೋಡ್ಕೊಂಡಿಲ್ರಿ. ನೋಡ್ಕೊಂಡಿಲ್ಲ ಅಂದ್ರ ನೀವು ಶುದ್ಧವಾದ ಆಹಾರ ತಗೊಂಡಿಲ್ರಿ. ಆಮೇಲೆ ನೀವು ರೋಡ್ ಮ್ಯಾಗಿನ ಊಟ ಮಾಡಿರಿ, ಅದರಿಂದ ಅದು ಸ್ರವಿಸೋದು ಹಿಂದ್ ಮುಂದಾಗಿರ್ತದೆ.
ಮತ್ತ ಕಾಮಣಿ ಬರ್ತದ್ರಿ. ಮನೆ ಒಳಗಡೆ ಮಾಡಿದ್ದು ತಿಂದಾಗ ಸ್ವಲ್ಪ ಪ್ರಮಾಣದ ತಿಂದೇವ್ರಿ. ಅಪ್ಪ ಅಮ್ಮ ಮಾಡಿದ್ದು, ಅಮ್ಮ ಮಾಡಿದ್ದು ಚಲೋ ಎಣ್ಣೆ ಒಳಗಡೆ ಕರ್ದಿರ್ತಾರ್ರಿ. ರೋಡ್ ಸೈಡ್ ಮಾಡಿರೋದು ಸರಿಯಾಗಿರಲ್ರಿ. ಅವಾಗ ಏನಾಗತ್ತ ಅಂತ ತಿಂದಾಗ ಕಾಮಣಿ ಬರ್ತತ್ರಿ.
ಗೊತ್ತಾತಲ್ರಿ.
ಮತ್ತ ಅದ ಕಾಮಣಿ ಆಗಿ ರಕ್ತದೊಳಗಡೆ ಸೇರ್ಕೊಂತಂದ್ರ ನಿಮ್ಮ ಎಲ್ಲಾ ಕಣ್ಣು ಹಳದಿ ಆಗ್ತಾವ್ರಿ, ಚರ್ಮ ಹಳದಿ ಆಗತ್ರಿ.
ನೋಡಕ್ಕ, ಇಷ್ಟೆಲ್ಲಾ ಐತಿ, ನಾವು ಬಂದ ಖಾಲಿ ಖಾಲಿ ಅದು ಇದು ಮಾಡ್ಕೋತ
ಇವತ್ತೈತ್ರಿಯವ್ವ. ಹುಲ್ಲು ತಿಂತಾವಲ್ರಿ ಸರ್.
ಪ್ರಾಣಿಗಳು ಹುಲ್ ತಿಂತಾವ್ರಿ, ನಾವ್ಯಾಕೆ ಹುಲ್ ತಿನ್ನಂಗಿಲ್ಲ ಅನ್ನೋದು ಪ್ರಶ್ನೆ ರೀ ಅಕ್ಕವ್ರದ.
ಅವು ಎಷ್ಟು ಗಬ ಗಬ ತಿಂತಾವಲ್ರಿ, ಮತ್ತ್ ಅವ್ ಹೆಂಗ್ ಜೀರ್ಣ ಮಾಡ್ಕೊತಾವ?
ಹಾನ್ರಿ, ಅಂದ್ರ ಏನ್ರಿ, ಪ್ರಾಣಿಗಳಲ್ಲಿ ಉದಾಹರಣೆಗೆ ನಿಮ್ ಮನ್ಯಾಗ ಆಕಳದಾವ್ರಿ, ಎಮ್ಮೆ ಅದಾವ್ರಿ, ಅವು ಒಮ್ಮೆ ಆಹಾರವನ್ನ ಹುಲ್ಲನ್ನ ತಿಂದ್ ಬಿಡ್ತಾವ್ರಿ. ಗಬ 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 ತಿನ್ನೋದ್ ನೋಡಿರಿ. ತಿಂದ ಮ್ಯಾಲ ಇಲ್ಲಿ ಒಳಗಡೆ ಒಂದು ರುಮೆನ್ ಅಂತ ಇರ್ತತ್ರಿ, ಅದರ ಚೀಲ್ರಿ. ಅದು ರುಮೆನ್ ಅನ್ನೋ ಬದ್ಲಿ ನಿಮ್ಗೆ ಚೀಲ್ ಅಂತ ಹೇಳ್ತಾನೆ ನೋಡ್ರಿ, ಅರ್ಥ ಆಗೋಲ್ಲ ಅಂದ್ರ. ಆ ಚೀಲ್ದಾಗ ಹುಲ್ ಇಟ್ಕೋತತ್ರಿ. ಯಾವಾಗ ಟೈಮ್ ಸಿಗ್ತದಲ್ರಿ ಅವಾಗ ಹಿಂಗ ಎಳ್ಕೊಂಡ್ ಎಳ್ಕೊಂಡ್ ಅದನ್ನ ಜಗಿತೈತ್ರಿ. ಕರೆ ಏನಾರ ನಮ್ಗ್ ಅಂತ ಫೆಸಿಲಿಟಿ ಇದ್ದಿದ್ರ ನಾವು ಚೀಲ ತುಂಬ್ಕೊಂಡ್ ಬರ್ತಿದ್ವಿ, ಇಲ್ಲಿ ಕುಂತ್ಕೊಂಡ್ ಕುಂತ್ಕೊಂಡ್ ತಿಂತಿದ್ವಿ. ಇನ್ನೊಂದೇನ್ರಿ ಅಂದ್ರ ನಮಗ ಆ ಹುಲ್ಲನ್ನ ತಿಂದ್ರ ಕರ್ಗುಸು ಶಕ್ತಿ ನಮ್ಗೆ ಯಾಕಿಲ್ರಿ ಅಂದ್ರ ವಿಜ್ಞಾನದೊಳಗ ಹೇಳ್ತಾರ್ರಿ, ಸೆಲ್ಯುಲೇಸ್ ಅನ್ನೋದೊಂದು ಎನ್ಸೈಮ್ ಇರ್ತತ್ರಿ, ಅದು ಕಳ್ಳೊಳಗಡೆ ಇರೋದ್ರಿಂದ ಅದು ಪಚನ ಮಾಡ್ತತ್ರಿ. ಹಂಗೇನಾರ ನಿಮಗೂ ನಮಗೂ ಅದು ಇದ್ದಿದ್ರಿ ಅಂದ್ರ ನಾವು ಈ ಮರುಸಿ0ಚನ ಕಾರ್ಯಕ್ರಮಗ ನಮ್ಗ ಊಟ ಅವಶ್ಯಕತೆ ಇರ್ಲಿಲ್ರಿ. ಬಾಜು ಹೊರಗ ಹೊಲ ಇದು ಇತ್ರಿ, ಹುಲ್ಲು ಮೇಯ್ಕೊಂಬಂದ್ ಒಳಗ್ ಕುಂದಿರ್ತಿದ್ವಿ ರೀ.
ಅಲ್ಲಕ್ಕ, ನಾವು ಅಡ್ಗೆ ಮಾಡೋದ್ರ ತಪ್ತಿತ್ತಲ್ಲ.
ದನ
ಹ್ಞೂನ್ರಿ. ಮತ್ರಿ
ಮಾಡ್ತಾರ.
ಮೆಲಕ್ ಹಾಕ್ತಿರ್ತಾವ್ರಿ ಪ್ರಾಣಿಗಳ. ಇದು ಈ ಮೆಲಕ್ ಹಾಕೋದ್ರಿಂದ ನಾವ್ ಇನ್ನೊಂದ್ ಏನ್ ತಿಳ್ಕೊಬೋದ್ರಿ ಅಂದ್ರ, ನಾವು ಓದಿರೋದನ್ನ ನಿಮ್ ಮಕ್ಕಳಿಗೆ, ನೀವೆಲ್ಲಾ ತಾಯಂದ್ರದಿರಿ, ಮಕ್ಕಳಿಗೆ ಓದಿಸ್ತಿರಲ್ರಿ, ಅವ್ರಿಗೆ ಮನಿಗ್ ಬಂದ್ಮೇಲೆ ಅಭ್ಯಾಸ ಮಾಡಕ್ ಹಚ್ಚ್ರಿ. ನೀವು ಅವ್ರ ಕೂಡ ಧಾರಾವಾಹಿ ನೋಡ್ಕೊಂತ ಕುಂದ್ರಸಿ ಅವ್ರನ್ನು ಹಾಳು ಮಾಡಿ ನೀವು ಇದು ಮಾಡ್ಬೇಡ್ರಿ. ಅವ್ರಿಗೆ ಓದಿದ್ದೇನಪ್ಪಾ ಅನ್ನೋದು ಮೆಲಕ್ ಹಾಕಸ್ರಿ. ಅವಾಗ ಆ ಮೆಲಕು ಈ ಮೆಲಕು ಎಲ್ಲಾ ಒಂದಾಗಿ ಒಳ್ಳೆ ರೀತಿ ನಿಮ್ ಮಕ್ಕಳು ಶಾಣರಾಗ್ತಾರ.
ನಾವ್ ತಿನ್ಬೇಕ್ ಹ್ಯಾಂಗ, ತಿಂದದ್ ಹೊಟ್ಯಾಗ ಹೆಂಗ್ ಹೆಂಗ್ ಇದು ಎಲ್ಲಾ ಪಚನ ಆಗ್ಬೇಕು, ಅದನ್ನೆಲ್ಲಾ ಬಾಳ ಚಲೋ ತಿಳಿಸಿರಿ ನಮ್ಮ ಮಕ್ಕಳಿಗೆ.
ಹ್ಞೂನ್ರಿ. ಮತ್ತ ನಿಮ್ಮ ಹತ್ರ ಮೂಢನಂಬಿಕೆನೂ ಬಾಳ ಇರ್ತಾವ್ರಿ. ಅದಕ್ಕ ವಿಜ್ಞಾನ ಕಲೀರಿ ಅನ್ನೋದು ನಿಮ್ಗ ನೀವು ಹೆಚ್ಚ ಹೆಚ್ಚ
ಮೊದಲು ವಿಜ್ಞಾನ ಪಾಠ, ವಿಜ್ಞಾನಕ್ಕೆ ಗಣಿತ ಫಸ್ಟ್ ಕಾಲೇಜ್.
ಈ ಮೂಢನಂಬಿಕೆ ಅಂದ್ರ ಈಗ ನೋಡ್ರಿ, ಸಾಹೇಬರು ಅದು ಬಿಕ್ಕಳಿಕೆ ಬಂತ್ರಿ ಅವ್ರಿಗೆ. ಏನು
ಯಾರ ಭಯಾತರ?
ನೋಡ್ರಿ, ಯಾರ ಭಯಾಕತ್ತಾರ, ಕೆಲವ್ರು ಯಾರ ನೆನ್ಸಾಕತ್ತಾರ.
ಹೌದ್.
ಇದು ಕರೆ ರೀ ನಿಮ್ ಪ್ರಕಾರ? ನೀವು ಹ್ಞೂ ಅಂತೀರಿ
ಏ ಮತ್ ಕರೆಯಲ್ಲೇ.
ಇಷ್ಟು ದಿನ ಕರೆ ಅನ್ಕೊಂಡಿದ್ದೀರಿ ಸರ್, ಇವತ್ ನೀವ್ ಹೇಳಿದ್ರಲ್ಲ, ಈಗ ಗೊತ್ತಾತು.
ಅನ್ರಿ. ವಿಜ್ಞಾನದ ಪ್ರಕಾರ ರೀ ಹೊಟ್ಟೆಗೆ ನೀರ್ ಬೇಕಾಗೈತ್ರಿ. ಆ ನೀರ್ ಕೊಟ್ರ ನಿಮ್ ಬಿಕ್ಕಳಿಕೆ ನಿಂದಿರ್ತದ್ರಿ. ನೀವೇನ್ ಮಾಡಿರಿ? ಯಾರ ನೆನ್ಸಾಕತ್ತಾರ. ಹಂಗ ಯಾರ ಬಿಕ್ಕಳಿಕೆಯಿಂದ ಸತ್ತಿದ್ರ ಸಚಿನ್ ತೆಂಡೂಲ್ಕರ್ ಯಾವಾಗ ಸತ್ತು ಹೋಗಿರ್ತಿದ್ದಾರಿ. ಯಾಕಂದ್ರ 133 ಕೋಟಿ ಒಳಗ ಒಂದ್ 30 ಕೋಟಿ ಮಂದಿರ ದಿನ ಸಚಿನ್ ಸಚಿನ್ ಅಂತಾರ್ರಿ, ಹೌದಲ್ರಿ? ಅಂದ್ರ ನಾವ್ ಯಾಕ ಬಿಕ್ಕಳಿಕೆಯಿಂದ ಸಾಯುದಿಲ್ಲ ಅಂದ್ರ ಸುಳ್ಳ್ರಿ ಅದು. ನೀವೆಲ್ಲಾ ಏನಂದಿರಿ? ಮೂಢನಂಬಿಕೆ. ನಿಮ್ಮನ್ನ ಕೇಳಿದ್ರ ನಿಮ್ಗೆ ಯಾರು ಹೇಳಿದ್ರಿ ಅಂದ್ರೆ ನಮ್ಮ ಅಪ್ಪ ಅಮ್ಮ ಅಂತ ನೀವ್ ಹೇಳ್ತೀರಿ. ಅವ್ರನ್ನ ಹೋಗ್ ಕೇಳ್ರಿ, ನಮ್ಮ ಅಪ್ಪ ಅಮ್ಮ ಅಂತಾರ್ರಿ. ಇವೆಲ್ಲ ಮೂಢನಂಬಿಕೆ ರೀ. ಅದಕ್ಕ ವಿಜ್ಞಾನ ಕಲೀರಿ ಕಲೀರಿ ಅಂತ ಹೇಳುದ್ರಿ ನಿಮ್ಗೆ.
ಚಲೋ ಆತರಪ್ಪ, ಎಲ್ಲಾ ಕಲ್ಸಿದ್ರಿ ನಮ್ಗ ತಿಳಿಸಿದ್ರಿ. ಶಿವಣ್ಣಗೆ ಶಿವಣ್ಣಗೆ ಭಾಳ ಚಲೋ ಆತ್ರಿಪ್ಪ, ನಮ್ಗೆಲ್ಲ ಗೊತ್ತಾತ.
ಧನ್ಯವಾದಗಳು ರೀ. ಹ್ಞೂ.
ಇನ್ ಮ್ಯಾಲ ನಮ್ ಎಷ್ಟ್ ತಿನ್ಬೇಕ, ಎಟ್ ಎಟ್ ಫೀಟ್ ಟೈಮ್ ತಿನ್ಬೇಕ, ಇದೆಲ್ಲ ಒಂದ್ ದೊಡ್ಡ ವ್ಯವಸ್ಥಾನೆ ಐತಿ.
ಹ್ಞೂ.
ನಾವ್ ಮಿಕ್ಸರ್ ಗತಿ ಹಾಕಿ ಗರ್ರ ಅಂತ ತಿರ್ಸಿದ್ರ ಪಚನ ಆಗ್ಬಿಡ್ತೈತಿ ತಿಳ್ಕೊಂಡಿದ್ವಿ.
ಹೌದೌದೌದ್ರಿ, ಹಂಗೆಲ್ಲ ತಪ್ಪು ಗ್ರಹಿಕೆ ಆಕತ್ರಿ. ಸರ್ಕಾರಿ ಶಾಲೆ ಕಳಿಸ್ರಿ. ಯಾಕಂದ್ರ ಈ ವರ್ಷ ಅಂತೂ ಒಂದು 108 ಮಂದಿ ಶಿಕ್ಷಕರ ಬಂದಾರ್ರಿ ನಿಮ್ಮೂರಿಗೆ.
ಹಂಗ ಮಾಡಿ. ಏ ಯಪ್ಪ, ಭಾಳ ಮಂದಿ ಸೈನ್ಸ್ ಮಾಸ್ತರ್ಗಳು ಭಾಳ ಶಾಣೆ ಅದಾರತ್ತ, ಭಾಳ ಚಲೋ ಕಲಿಸ್ತಾರತ್ತ ನಮ್ಮ ಮಕ್ಳಿಗೆಲ್ಲ ಸರ್.
ಹೇಳ್ಕೊಡ್ತೇವ್ರಿ.
ಆಯ್ತು ಆಯ್ತು.
ಅವಾಗ ನೀವು ನಮ್ಮನ್ನು ಉಳಿಸ್ತೀರಿ, ಮತ್ತೊಳ್ಳೆ ನೀವು ಬೆಳಿತೀರಿ.
ಆತ, ಈಗ ಕರ್ಸಿದ್ಯಪ್ಪ, ಇವ್ರು ಎಲ್ಲ ಬರೇ ಸುಮ್ಮ ಕೂತಾರ. ಎಷ್ಟ್ ಕಲ್ತಾರ, ಎಷ್ಟ್ ಬಿಡ್ದಾರ ನೋಡೇ ಬಿಡು. ನಾವು ಎಲ್ಲಾರ್ಗು ಒಂದೊಂದು ಹೇಳೇ ಬಿಡು.
ಹಾ, ಪ್ರಶ್ನೆ ಕೇಳ್ರಿ ಹಂಗಂದ್ರ.
ಹೇಳೇ ಬಿಡು.
ಮೊದಲ ನಿಮ್ ಕೈ ಒಳಗಡೆ ಸಾಕ್ಷರತಾ ಕಲ್ತಿರಲ್ಲ.